ಮಾನ್ಯ ಮಂತ್ರಿಗಳಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗೌರ್ಮೆಂಟ್ ವೆಹಿಕಲ್ ಏನು ಆಕ್ಸಿಡೆಂಟ್ ಆಗಿತ್ತು, ಆ ಬಗ್ಗೆ ನಿನ್ನೆ ನಮ್ಮ ಕಿತ್ತೂರು ಪೊಲೀಸ್ ಠಾಣೆಯಲ್ಲಿ ಒಂದು ಅಪಘಾತ ಪ್ರಕರಣ ದಾಖಲಾಗಿದೆ. ಇವರ ಗಾಡಿಯನ್ನು ಚಾಲನೆ ಮಾಡ್ತಾ ಇರ್ತಕ್ಕಂಥ ಡ್ರೈವರ್ ಶಿವಪ್ರಸಾದ್ ಗಂಗಾಧರಯ್ಯ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಪ್ರಕಾರ ಒಟ್ಟು ಇದರಲ್ಲಿ ನಾಲ್ಕು ಜನ ಟ್ರಾವೆಲ್ ಮಾಡ್ತಾಯಿದ್ರು. ಸ್ವತಃ ಡ್ರೈವರು ಜೊತೆಗೆ ಗನ್ಮ್ಯಾನ್ ಆಗಿರ್ತಕ್ಕಂಥ ಈರಪ್ಪ, ಮಾನ್ಯ ಸಚಿವರು ಹಾಗೂ ಎಮ್ ಎಲ್ ಸಿ ಆಗಿರ್ತಕ್ಕಂಥ ಶ್ರೀ ಚನ್ನರಾಜ್ ಹಟ್ಟಿಹೊಳಿ ಅವರು. ಇವರು ಬೆಳಗ್ಗೆ ಸುಮಾರು ಐದು ಗಂಟೆ ಸುಮಾರಿಗೆ ಅಂಬಡಗಟ್ಟಿ ಕ್ರಾಸ್ ಹತ್ರ ಬರ್ತಿರ್ಬೇಕಾದ್ರೆ ಒಂದು ಕಂಟೈನರ್ ಟ್ರಕ್ಕು ಬಲಗಡೆಯಿಂದ ಎಡಗಡೆಗೆ ಬಂತು. ಆ ಬಂದಂಥ ಸಂದರ್ಭದಲ್ಲಿ ಕಂಟೈನರ್ನ ಕಂಟೈನರ್ ಇವರ ಇನ್ನೋವಾ ಹೈಕ್ರಾಸ್ ಗಾಡಿಗೆ ಬಲಗಡೆಯಿಂದ ಟಚ್ ಬಲಗಡೆಗೆ ಟಚ್ ಮಾಡಿ ಅದರಿಂದ ಇನ್ನೂ ಆಗುವಂಥ ಅನಾಹುತನ ತಪ್ಪಿಸ್ಲಿಕ್ಕೆ ಇವರು ಡ್ರೈವರ್ ಎಡಗಡೆ ಅದನ್ನು ಚಲಿಸಲಾಗಿ ಅದು ಚಾಲಕನ ನಿಯಂತ್ರಣ ತಪ್ಪಿ ಕೆಳಗಡೆ ಬಿದ್ದು ಸರ್ವಿಸ್ ರೋಡ್ಗೆ ಎಂಟರ್ ಆಗಿ ಅಲ್ಲಿ ಇರ್ತಕ್ಕಂಥ ಒಂದು ಮರಕ್ಕೆ ಗುದ್ದಿ ಅಪಘಾತವಾಯಿತು ಅನ್ನುವಂಥದ್ದು ನಮಗೆ ಕಂಡು ಬಂದ ಕಂಪ್ಲೇಂಟ್ ಕೊಟ್ಟಂಥ ಅಂಶ ಮತ್ತು ನಮಗೆ ಅಲ್ಲಿ ಕಂಡು ಬಂದಂಥ ಅಂಶ. ತದನಂತರ ನಮ್ಮ ಪೊಲೀಸರು ಅಲ್ಲಿ ಸ್ಥಳ ಪಂಚನಾಮೆಯನ್ನು ಮಾಡಿದಾಗ ಅಲ್ಲಿ ನಮಗೆ ಗೊತ್ತಿರೋ ಹಾಗೆ ವಾಹನ ಅಲ್ಲಿ ಇರಲಿಲ್ಲ. ಅಲ್ಲಿಂದ ಆಲ್ರೆಡಿ ಮುಂದೆ ಅಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಟೊಯೋಟಾ ಶೋರೂಮ್ಗೆ ಅದನ್ನು ಸಾಗಿಸಲಾಗಿತ್ತು. ಅಲ್ಲಿ ವಾಹನದ ಪಂಚನಾಮೆಯನ್ನು ಮಾಡಿದ್ದಾರೆ. ತಾವೆಲ್ಲ ವಾಹನ ಯಾವ ರೀತಿ ಆಕ್ಸಿಡೆಂಟ್ ಆಗಿರೋದನ್ನು ತಾವು ಕೂಡ ಬೇರೆ ಬೇರೆ ಫೋಟೋಗಳಲ್ಲಿ ನೋಡಿದ್ದೀರಿ. ಕಂಪ್ಲೇಂಟಲ್ಲಿ ಇರೋ ಹಾಗೆ ಬಲಗಡೆ ಅದಕ್ಕೆ ಗುದ್ದಿರೋ ನಿಶಾನೆಗಳು ನಮಗೆ ಅಲ್ಲಿ ದೊರಕಿದ್ದಾವೆ. ಈಗಾಗಲೇ ನಮ್ಮ ಪೊಲೀಸ್ ತಂಡದವರು ಈ ಆಕ್ಸಿಡೆಂಟ್ ಆಕ್ಸಿಡೆಂಟ್ಗೆ ಒಳಗಾಗಿರ್ತಕ್ಕಂಥ ಇನ್ನೊಂದು ವಾಹನ ಕ್ಯಾಂಟರ್ನ ತಲಾಶಲ್ಲಿ ತೊಡಗಿದ್ದಾರೆ. ಶೀಘ್ರದಲ್ಲೇ ಅದನ್ನು ಪತ್ತೆ ಮಾಡ್ತೀವಿ ಅಂತ ಹೇಳಿ ನಮಗೆ ವಿಶ್ವಾಸ ಇದೆ.
ನಾಯಿ ಅಡ್ಡ ಬಂದಿರಲಿಲ್ಲ.
ಅಲ್ಲ, ನಾಯಿ ಅಡ್ಡ ಬಂದಿದ್ದಕ್ಕೆ ಕ್ಯಾಂಟರ್ ಎಡಗಡೆ ಬಂತು ಅನ್ನೋಂಥದ್ದು ಹೇಳಿ.
ಸರ್, ಒಂದು ಪೊಲೀಸ್ ವಾಹನ ಇತ್ತಾ ಇಲ್ಲ ಅಂತ?
ಇಲ್ಲ, ಪೊಲೀಸ್ ಬೆಂಗಾವಲು ವಾಹನ ಇರಲಿಲ್ಲ. ಮೊನ್ನೆ ರಾತ್ರಿ ಅವರು ತಡರಾತ್ರಿ ಅಲ್ಲಿಂದ ಹೊರಟಿದ್ದಕ್ಕೆ ಬೆಂಗಾವಲು ವಾಹನ ಎಸ್ಕಾರ್ಟು ಅವರು ಅವರಿಗೆ ಹೇಳಿರಲಿಲ್ಲ ಅನ್ನೋಂಥದ್ದು ನಮಗೆ ತನಿಖೆಯಿಂದ ಗೊತ್ತಾಗಿದೆ.
ಸರ್, ಮಿನಿಸ್ಟರ್ ಗಾಡಿ ವಾಹನ ಆ- ಆ ಇದ್ರ ಮೇಲೆ ಕೇಸ್ ಆಗಿರುವಂತ ಅವ್ರಿಗೆ ಕೇಸ್ ಕೊಟ್ಟಿರುವಂತ ಮಿನಿಸ್ಟರ್ ಗಾಡಿ ಕಾರ್ ಆಕ್ಸಿಡೆಂಟ್ ಆಯ್ತಲ್ಲ ಸರ್, ಸ್ಥಳ ಪಂಚನಾಮ ಆಗ್ಬೇಕು, ಪೊಲೀಸ್ ಬರೋಕ್ ಮುಂಚೆ ಗಾಡಿ ಹಂಗೆ ತಗೊಂಡು ಹೋಗ್ತಾರೆ ಅಂತ.
ಯಾರು?
ಅದ್ರ ಬಗ್ಗೆ ಏನು ವಿಚಾರಣೆ ಮಾಡಿದಾರಂತೆ.
ಅದನ್ನ ನಾವು ನಾವು ಅದನ್ನ ಮುಂದೆ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಕಂಪ್ಲೇಂಟ್ ಆಗಿರೋದ್ರಿಂದ ನಿನ್ನೆ ಸಂಜೆ ಮುಂದಿನ ತನಿಖೆಯಲ್ಲಿ ಅದನ್ನು ನಾವು
ಯಾಕೆ ಆಗಿದ್ದು ಗೌರ್ಮೆಂಟ್ ವೆಹಿಕಲ್, ಇನ್ಶೂರೆನ್ಸ್ ಆಗ್ಬೇಕಾದ್ರೆ ಸ್ಥಳ ಪಂಚನಾಮ ಆಗ್ಬೇಕು, ಹೆಂಗ್ ಮಾಡ್ತಾರೆ ಸರ್?
ಹೌದು.
ಏನು ಮತ್ತೇನಿದೆ
ಇಲ್ಲ, ಸ್ಥಳ ಪಂಚನಾಮೆಗೆ ಆ, ನಮ್ಮ ಅಧಿಕಾರಿಗಳಲ್ಲಿ ತಲುಪಿ ಅಲ್ಲಿ ಏನಿತ್ತು ಅದರದ್ದು ಸ್ಥಳ ಪಂಚನಾಮೆಯನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ವಾಹನದ್ದು ಕೂಡ ಪಂಚನಾಮೆ ಮಾಡಿದ್ದಾರೆ. ನೀವು ಹೇಳೋದು ಹೇಳೋ ಪ್ರಕಾರ ಅದು ಅಲ್ಲೇ ಇರಬೇಕಾಗಿತ್ತು. ಆದ್ರೆ ಅಲ್ಲಿದ್ರೆ ಮತ್ತಷ್ಟು ಜನ ಬಂದು ಬೇರೆ ಅಪಘಾತಗಳು ಆಗ್ಬೋದು ಅನ್ನೋಂಥ ಒಂದು ದೃಷ್ಟಿಯಿಂದ ಅದನ್ನ ಅಲ್ಲಿ ಸಾಗ ಹಾಕಿದ್ದಾರೆ, ಅಲ್ಲಿಂದ ತೆಗೆದ್ಬಿಟ್ಟು. ಅದನ್ನ ನಾವು ನಮ್ಮ ವಿಚಾರಣೆಯಲ್ಲಿ ಅದೇ ರೀತಿಯಾಗಿ ಏನಿದೆಯೋ ಅದನ್ನ ವಸ್ತು ವಸ್ತುಶಃ ವರದಿಯನ್ನೇ ನಾವು ಸರ್ಕಾರಕ್ಕೆ ಇಲ್ಲ ಇಲ್ಲ
ಅದು ಸ್ಟಾರ್ಟಿಂಗ್ ಪೊಲೀಸ್ ಗಾಡಿ ವೆಹಿಕಲ್ ಇತ್ತ ಇಲ್ಲ ಸರ್? ಆಕ್ಸಿಡೆಂಟ್ ವೆಹಿಕಲ್ ಇತ್ತ ಅಥವಾ ಅಷ್ಟೊಳಗೆ ಹೋಗಿತ್ತ?
ಆ ಕಾರನ್ನು ಯಾರು ಸಾಗಿಸಿದ್ರು?
ಯಾರು ಸಾಗಿಸಿದ್ರು ಸರ್?
ಈಗ ಅವರು ಅವ್ರ ಕಡೆಯವರು ಈ ಟೋವಿಂಗ್ ವೆಹಿಕಲ್ನವರಿಗೆ ಫೋನ್ ಮಾಡಿ ಅವ್ರನ್ನ ತರಿಸ್ಕೊಂಡು ಅಲ್ಲಿಂದ ಸಾಗಿಸಿದ್ದಾರೆ.
ಅಂದ್ರೆ ಸಚಿವರ ಕಡೆ.
ಸಚಿವರ ಕಡೆ.
ಸರ್, ತೆಗಿ ತೆಗಿಬೋದು ಸರ್.
ಹಂಗೆ ತೆಗಿಬೋದಾ ಅಂತ ಹೇಳಿ, ಯಾಕಂದ್ರೆ ಮೇಜರ್ ಆಕ್ಸಿಡೆಂಟ್ ಸರ್ ಇದು. ಹಂಗ ಹೊರಗಿಂದೊಳಗೆ ಗಾಡಿ ತಗೊಂಡು ಹೋಗ್ತೀವಿ ಅಂತಂದ್ರೆ ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ.
ಈಗ ನೀವು ಇನ್ನೊಂದು ವಿಚಾರವನ್ನ ನೀವಿಲ್ಲಿ ಬಿಡ್ತಾ ಇದ್ದೀರಿ. ಅದಕ್ಕಿಂತ ಮುಖ್ಯವಾದ ವಿಚಾರ ಏನಂತಂದ್ರೆ, ಆಕ್ಸಿಡೆಂಟ್ ಅಲ್ಲಿ ಇನ್ನೊಂದು ವೆಹಿಕಲ್ದು ಪಾತ್ರ ಇದೆ. ಆ ವೆಹಿಕಲ್ಲು ಆಕ್ಸಿಡೆಂಟ್ ಆದಾಗ ಈಗ ನಿಮಗೆ ಗೊತ್ತಿರೋ ಹಾಗೆ ಇಲ್ಲಿ ಡ್ಯಾಮೇಜ್ ಆಗಿರೋದು ಇವ್ರ ಕಾರಿಗೆ, ಇವ್ರ ಕಾರಲ್ಲಿ ಪ್ರಯಾಣಿಸ್ತಿರ್ತಕ್ಕಂಥ ಪ್ರಯಾಣಿಕರಿಗೆ. ಇವ್ರ ಬಗ್ಗೆ ಕೇರ್ ತಗೊಳ್ಳೋದು ಒಬ್ಬ ಸಾಮಾನ್ಯ ನಾಗರಿಕನ ಕರ್ತವ್ಯ. ಅದರಲ್ಲೂ ವಿಶೇಷವಾಗಿ ತಮ್ಮ ವೆಹಿಕಲ್ ಇಂದ ಆಗಿದೆ ಅನ್ನುವಂಥ ಸಂದರ್ಭದಲ್ಲಿ ಆ ಕ್ಯಾಂಟರ್ನವನು ನಿಂತು ಏನಾಗಿದೆ ಅವನು ನೋಡ್ಬೇಕಾಗಿತ್ತು, ಅಥವಾ ಅವನು ಇವ್ರು ತಪ್ಪಿತ್ತಂದ್ರೆ ಅವನು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು. ಈಗ ಅವನು ಓಡಿ ಹೋಗಿರೋದ್ರಿಂದ ಈಗ ನಮಗೆ ಅಲ್ಲಿ ಎಕ್ಸಾಕ್ಟ್ಲಿ ಏನಾಗಿದೆ ಅನ್ನುವಂಥದ್ದು ಇವರ ಕಂಪ್ಲೇಂಟಿಂದಲೇ ನಾವು ತಿಳ್ಕೊಳ್ಬೇಕಾಗಿರತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅವರು ಏನು ನಮ್ಮ ಗೌರ್ಮೆಂಟ್ ವೆಹಿಕಲ್ ಡ್ರೈವರ್ ಇದ್ದಾನೆ, ಅವನಿಗೆ ಆ ಸಂದರ್ಭದಲ್ಲಿ ಯಾವ ಕಾರಣದಿಂದ ಅಲ್ಲಿಂದ ಶಿಫ್ಟ್ ಮಾಡಿದ್ರೆ ಅದನ್ನ ನಾವು ಪರಿಶೀಲನೆ ಮಾಡ್ತೀವಿ. ಬಟ್ ಅದಕ್ಕಿಂತ ಮುಖ್ಯವಾದ ತಪ್ಪು ಕ್ಯಾಂಟರ್ನ ಒಂದು, ಅವನು ಅಪಘಾತಕ್ಕೆ ಒಳಗಾದ ಇನ್ನೊಂದು ಕಾರ್ನವರಿಗೆ ಸಹಾಯ ಒದಗಿಸದೇ ಇರೋದು. ಆಸ್ ಪರ್ ಲೇಟೆಸ್ಟ್ ಕಾನೂನು ಕೂಡ ಈ ರೀತಿ ಹಿಟ್ ಆ್ಯಂಡ್ ರನ್ ಮಾಡಿರ್ತಕ್ಕಂಥ ಪ್ರಕರಣಗಳಲ್ಲಿ ಅದರಲ್ಲೂ ವಿಶೇಷವಾಗಿ ಈ ಹೈವೇಗಳಲ್ಲಿ ಅವರಿಗೆ ಹೆಚ್ಚಿನ ಅದನ್ನು ಎಕ್ಸಾಗರೇಟೆಡ್ ಅಫೆನ್ಸ್ ಅಂತ ಟ್ರೀಟ್ ಮಾಡಿ ಇದು ಮಾಡಲಿಕ್ಕೆ ಮಾನ್ಯ ಕೇಂದ್ರ ಸರ್ಕಾರ ನಿರ್ದೇಶನ ನೀಡಿತ್ತು. ಯಾಕಂದ್ರೆ ಯಾವುದೇ ಸಂದರ್ಭದಲ್ಲಿ ಅಪಘಾತ ಆದಾಗ ಇಮಿಡಿಯೇಟ್ಲಿ ಅವರಿಗೆ ನೆರವು ಒದಗಿಸ್ಬೇಕು ಅಂತ ಹೇಳಿ. ಇಮಿಡಿಯೇಟ್ಲಿ ನೆರವು ಒದಗಿಸಿರೋದು ಯಾರಿಗೆ ಸಾಧ್ಯ ಅಂತಂದ್ರೆ ಇನ್ನೊಂದು ಯಾರೇ ಆಕ್ಸಿಡೆಂಟ್ ಮಾಡಿರ್ತಾರೆ ಅವ್ರು. ಸೊ ನಾವು ಅದನ್ನ ಮರಿಬಾರ್ದು. ಇವರು ಕೂಡ ವಿಕ್ಟಿಮೇ. ಈಗ ಈಗ ಅವ್ರನ್ನ ಸತ್ಯಾಸತ್ಯತೆನ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ.
ಅಂದ್ರೆ ಈ ಕೇಸ್ನ ಹಿಟ್ ಅಂಡ್ ರನ್ ಆಗಿದೆ.
ಮತ್ತೆ ಇದು ಹಿಟ್ ಅಂಡ್ ರನ್ ಕೇಸ್ ಅಂತ ನಾವು ತಗೊಂಡ್ವಿ.
ಅಲ್ಲ ಸರ್, ಇನ್ನೊಂದು ಇಂಥ ದೊಡ್ಡ ದೊಡ್ಡ ಕೇಸ್ನಲ್ಲಿ ಫಸ್ಟ್ ಪೇಷಂಟ್ಗಳನ್ನ ಆಸ್ಪತ್ರೆ ಸಾಗಿಸ್ತಾರೆ, ಗಾಡಿ ಅಲ್ಲೇ ಇರ್ತದೆ, ಪೊಲೀಸ್ ಬರ್ತಾರೆ. ಇಲ್ಲೆಲ್ಲ ಬಿಟ್ಟು ಫಸ್ಟ್ ಗಾಡಿ ಸಾಗಿಸಿ ಆಮೇಲೆ ಇವ್ರು ಹಾಸ್ಪಿಟಲ್ ಸಾಗಿಸೋದು.
ಇಲ್ಲ ಇಲ್ಲ ಇಲ್ಲಿ ಆ ರೀತಿ ಆಗಿರುವಂಥದ್ದಲ್ಲ, ಎರಡು ಕೂಡ ಸೈಮಲ್ಟೇನಿಯಸ್ಲಿ ಆಗಿದೆ. ಎರಡು ಕೂಡ ಅನ್ನೋಕ್ಕಿಂತ ಫಸ್ಟ್ ಅಪಘಾತಕ್ಕೆ ಒಳಗಾದ ಆ, ಸಚಿವರನ್ನ ಮತ್ತೆ ಅವರ ಡ್ರೈವರು, ಗನ್ಮ್ಯಾನು ಮತ್ತೆ ಎಂ ಎಲ್ ಸಿ ಅವ್ರನ್ನ ಫಸ್ಟ್ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಆಮೇಲೆ ವೆಹಿಕಲ್ ಟೋ ಆಗಿರುವಂಥದ್ದು.
ಯಾರು ಸಾಗಿಸ್ತಾರೆ ಸರ್?
ಅವರು ಡ್ರೈವರ್.
ಅಲ್ಲಿ ಯಾರು ಯಾರು ಹೇಳಿದ್ರು? ಎಲ್ಲರೂ ಈ ಪೆಟ್ ಆದವ್ರು ಇದಾರೆ, ನಾಲ್ಕು ಜನ ಇದ್ದವ್ರು.
ಅದರಲ್ಲಿ ನಾವು ಅದನ್ನೇ ಹೇಳ್ತಾ ಇರೋದು. ಅದನ್ನು ಸತ್ಯಾಸತ್ಯವನ್ನು ನಾವು ಆ, ಪರಿಶೀಲನೆ ಮಾಡ್ತಾ ಇದ್ದೀವಿ.
ಸರ್, ಈಗ ಬೆಳಗ್ಗೆ ಐದು ಗಂಟೆಗೆ ಅಪಘಾತ ಆಗುತ್ತೆ. ಸಂಜೆ ಸುಮಾರು ಹತ್ತರಿಂದ ಹನ್ನೆರಡು ಗಂಟೆಗಳ ತನಕ ದೂರೇ ಕೊಡೋದಿಲ್ಲ ಪೊಲೀಸರದು, ಎಸ್ ಪಿ ಅವ್ರದ್ದು.
ಆ, ಪರಿಶೀಲನೆ ಮಾಡ್ತಾ ಇದ್ದೀವಿ.
ಈಗ ಬೆಳಗ್ಗೆ ಐದು ಗಂಟೆಗೆ ಅಪಘಾತ ಆಗುತ್ತೆ. ಸಂಜೆ ಸುಮಾರು ಹತ್ತರಿಂದ ಹನ್ನೆರಡು ಗಂಟೆಗಳ ತನಕ ದೂರೇ ಕೊಡೋದಿಲ್ಲ ಪೊಲೀಸರದು, ಎಸ್ ಪಿ ಅವ್ರದ್ದು, ಹೆಬ್ಬಾಳ್ಕರ್ ಪುತ್ರ ಮತ್ತು ಚನ್ನರಾಜ್ ಹಟ್ಟಿಹೊಳಿ ಅವರ ಏನು ಡೈವರ್ಟ್ ಮಾಡಿದ್ರ ಅನ್ನುವಂಥದ್ದು ಡ್ರೈವರ್.
ಆ, ಏನಂತ ಡೈವರ್ಟು?
ಅಂದ್ರೆ ನಾಯಿ ಅಡ್ಡ ಬಂತು, ಅದನ್ನ ತಪ್ಪಿಸೋದಕ್ಕೆ ಅಂತ ನೀವ್ ಹೇಳಿದ್ರಿ. ಇವರು ಮೃಣಾಲ್ ಹೆಬ್ಬಾಳ್ಕರ್ ಹೇಳಿದ್ರು, ಚನ್ನರಾಜ್ ಹಟ್ಟಿಹೊಳಿ ಅವರು ಅದನ್ನ ಹೇಳಿದ್ರು. ಆದ್ರೆ ಪೇಪರ್ನಲ್ಲಿ ಅದು ಏನಿಲ್ಲ.
ಎಫ್ ಐ ಆರ್ ಅಲ್ಲಿ ಅವ್ರು ಅದನ್ನೇ ಹೇಳಿರೋದು. ನಾಯಿ ಅಡ್ಡ ಬಂತು ಅಂತ ಹೇಳಿ ಅವನು ಯಾರು ಕ್ಯಾಂಟರ್ನವನು ಎಡಗಡೆ ತಗೊಂಡ, ಅದು ನಮಗೆ ಟಚ್ ಆಯ್ತು. ಅದಾದ್ಮೇಲೆ ಈಗ ನಮಗೆ ಪ್ರಾಥಮಿಕ ಹಂತದ ಮಾಹಿತಿ ಅಂತ ಒಂದಿರುತ್ತೆ. ಅದಾದ ನಂತರ ನಾವು ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿದಾಗ ಕೆಲವೊಂದು ಅಂಶಗಳು ಕಂಡು ಬಂದಿರುತ್ತೆ. ನನಗೆ ಸ್ವತಃ ಬೆಳಿಗ್ಗೆ ಅಲ್ಲಿ ನಿಮ್ಮ ಹತ್ರ ಮಾತಾಡಿದಾಗ ಇದು ಕ್ಯಾಂಟರು ಆ ವೆಹಿಕಲ್ಗೆ ಟಚ್ ಆಗಿರೋದು ನನಗೆ ಗೊತ್ತಿರಲಿಲ್ಲ. ನಮ್ಮ ಇಮಿಡಿಯೇಟ್ ಕೆಲಸ ಕಾರ್ಯ ಏನಿರುತ್ತೆ, ನೊಂದವ್ರು ಯಾರಿರ್ತಾರೆ ಅಲ್ಲಿ ಹೋಗ್ಬಿಟ್ಟು ಅವ್ರದ್ದು ಸೇಫ್ಟಿ ಎಲ್ಲ ಸರಿ ಇದೆಯಲ್ಲ ಅಂತ ನೋಡ್ಕೊಂಡ್ಬಿಟ್ಟು ಆಮೇಲೆ ಮುಂದಿನ ಕಾ- ಕಾರ್ಯಾಚರಣೆ ನಾವು ಮಾಡಿರ್ತಕ್ಕಂಥದ್ದು.
ಬೇಗ
ಸರ್, ಈ ಘಟನೆ
ಒಂದ್
ಹೇಳ್ಬೋದಿಲ್ಲ,
ಪೊಲೀಸರಿಗೆ ಯಾವಾಗ ಗೊತ್ತಾಯ್ತು
ಒಂದೇ
ಬೇಗ ಹೇಳ್ಬೋದಿತ್ತಲ್ಲ, ಅಂದ್ರೆ ಬೇಗ ವ್ಯಾಪಾರ ಮಾಡ್ಬೋದಿತ್ತು.
ಸರ್? ಈ ಘಟನೆ ಪೊಲೀಸರಿಗೆ ಯಾವಾಗ ಗೊತ್ತಾಯ್ತು?
ಒಂದೇ ನಿಮಿಷ, ನಾನು ಹೇಳ್ತಾ ಇದ್ದೀನಿ.
ರಾಜಕೀಯ ವೈಷಮ್ಯದ ಏನಿಲ್ಲ
ತದನಂತರ ನಾವು ಪೊಲೀಸರು, ಹಿರಿಯ ಇದು ನಮ್ಮ ತನಿಖಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿದಾಗ ಅಲ್ಲಿ ಯಾವ ರೀತಿ ಆಕ್ಸಿಡೆಂಟ್ ಆಯಿತು ಅನ್ನೋಂಥದ್ದು ನಮ್ಮ ಗಮನಕ್ಕೆ ಬಂತು. ತದನಂತರ ಈ ಅಪಘಾತಕ್ಕೆ ಒಳಗಾದ ಆ, ಸಚಿವರ ಕಾರನ್ನ ಪರಿಶೀಲನೆ ಮಾಡಿದಾಗ ಕ್ಯಾಂಟರ್ ಟಚ್ ಆಗಿರೋದು ಕೂಡ ಗೊತ್ತಾಯ್ತು. ಸೊ ಈ ಬಗ್ಗೆ ವಿಚಾರಣೆ ಮಾಡಿದಾಗ ಡ್ರೈವರು ಹೇಳಿದ್ದು, ಸರ್ ಅದ್ರ ಮುಂದೆ ನಾಯಿ ಬಂದಿತ್ತು, ನಾಯಿ ಬಂದಾಗ ಟ್ರ್ಯಾಕ್ಟರ್ ಕ್ಯಾಂಟರ್ ಈ ಕಡೆ ಎಡಕ್ಕೆ ಬಂತು, ಅದು ನಮಗೆ ಟಚ್ ಆಯ್ತು, ಅವಾಗ ನಾನು ಎಡಕ್ಕೆ ತಗೊಂಡಿರ್ತೇನೆ. ಈಗ ಇಂಥ ದೊಡ್ಡ ಅದು ಎಷ್ಟು ದೊಡ್ಡ ಅಪಘಾತ ಅಂತೇಳಿ ನೀವೆಲ್ಲರೂ ಕೂಡ ನೋಡಿದಿರಿ. ಒಬ್ಬ ವ್ಯಕ್ತಿಗೆ ಆ ರೀತಿ ಮಾರಣಾಂತಿಕ ಅಪಘಾತ ಆದಾಗ ಯಾವುದೇ ವ್ಯಕ್ತಿ ಆಗಿರ್ಲಿ, ಎಷ್ಟೇ ಸೀಮಿತ ಉಳ್ಳ ವ್ಯಕ್ತಿ ಆಗಿರ್ಲಿ, ಶಾಕ್ಗೆ ಹೋಗೋದು ಬಹಳ ಸಹಜ. ಆ ಸಂದರ್ಭದಲ್ಲಿ ಅವರು ಏನ್ ಮಾಡ್ತಾರೆ, ಏನ್ ಇದು ಮಾಡ್ತಾರೆ ಅನ್ನೋಂಥದ್ದು ಇಂಪಾರ್ಟೆಂಟ್ ಅಲ್ಲ. ತದನಂತರ ನಮ್ಮ ತನಿಖೆಯಲ್ಲಿ ಏನ್ ಬರುತ್ತೆ ಅದನ್ನ ನಾವು ನಿಮ್ಮ ಮುಂದೆ ಕ್ಲಿಯರ್ ಆಗಿ ಹೇಳ್ತಾ ಇದ್ವಿ.
ಸರ್, ಪೊಲೀಸರಿಗೆ ಎಷ್ಟು ಎಷ್ಟು ಗಂಟೆಗೆ ಮಾಹಿತಿ ಗೊತ್ತಾಯ್ತು?
ನಮಗೆ ಎಂಟು ಗಂಟೆಗೆ ಕಾಲ್ ಬಂದಿತ್ತು, ಆ, ಗೊತ್ತಾಗಿತ್ತು.
ಎಂಟು ಗಂಟೆ.
ಸರ್, ಪ್ರಕರಣ ಸಂಬಂಧ ಎರಡು ದೂರು ಏನಾದ್ರು ದಾಖಲಾಗಿದೆ. ಮೊದಲು ಈರಪ್ಪ ಹುಣಸಕಟ್ಟೆ ಅನ್ನೋರು ಗನ್ಮ್ಯಾನ್ ದೂರು ಕೊಟ್ಟಿದ್ದಾರೆ ಅಂತ ಇತ್ತು, ಆಮೇಲೆ ಡ್ರೈವರ್ ದೂರು ಕೊಟ್ಟಿದ್ದಾರೆ ಅಂತ ಇತ್ತು.
ಫಸ್ಟ್ ಈರಪ್ಪ ಹುಣಸಿಕಟ್ಟೆಯವರು ಬಂದ್ಬಿಟ್ಟು ನಮಗೆ ಒಂದು ಆ, ಅರ್ಜಿ ಕೊಟ್ಟರು. ಅದು ಕೊಟ್ಟಾಗ ಅದರಲ್ಲಿ ಟೈಮು ಮತ್ತೆ ಕರೆಕ್ಟ್ ಸ್ಥಳ ಮೆನ್ಷನ್ ಇರಲಿಲ್ಲ. ಸೊ ಹಾಗಾಗಿ ನಾವು ಇದರಲ್ಲಿ ಈ ಕ್ಲಾರಿಟಿ ಇಲ್ಲದೆ ಇರೋದ್ರಿಂದ ಅವನಿಗೆ ಇದನ್ನ ಡೀಟೇಲ್ಸ್ ಕೊಟ್ಟು ಕೊಡಲಿಕ್ಕೆ ಹೇಳಿದ್ವಿ. ಸೊ ಹಾಗಾಗಿ ಅವ್ರು ಮತ್ತೆ ಡ್ರೈವರ್ ಕಡೆಯಿಂದ ಕೊಟ್ಟರು.
ಈಗ ಅನ್ನೋನ್ ಗಾಡಿ ಹುಡುಕೋ ಪ್ರಯತ್ನ ಏನ್ ನಡೀತಿದೆ?
ಪ್ರಯತ್ನ ನಡೀತಾ ಇದೆ. ಆಲ್ರೆಡಿ ನಮ್ಮ ಎರಡು ತಂಡಗಳು ಅದೇ ಕೆಲಸದಲ್ಲಿ ನಿರತರಾಗಿದೆ.
ಯಾಕಂದ್ರೆ ಈ ಸಿ ಸಿ ಕ್ಯಾಮ್ರಾ ಇದೆ ಟೋಲ್ ನಾಕಾದಲ್ಲಿ, ಅಲ್ಲಿ ಎಲ್ಲ ಸಿಗ್ಬೋದು ಅಂತ ಏನ್ ಸುಳಿವು ಸಿಗ್ತಾವೆ?
ಸಿ ಸಿ ಕ್ಯಾಮ್ರಾ ಇದೆ. ಆ, ಈಗ ನಾವು ಆಲ್ರೆಡಿ ಅದನ್ನ ಪರಿಶೀಲನೆ ಮಾಡಲಾಗಿ ಆ ಟೈಮಲ್ಲಿ ಸುಮಾರು ನಲವತ್ತೆರಡು ಕ್ಯಾಂಟರ್ಗಳು between five thirty to six thirty ಆ ನಮ್ಮ ಟೋಲ್ ಗೇಟಲ್ಲಿ ಹೋಗಿದ್ದಾವೆ. ಈ ನಲವತ್ತೆರಡು ಗಾಡಿಗಳ ಬಗ್ಗೆ ಪರಿಶೀಲನೆ ನಮ್ಮ ಪ್ರಗತಿ ಜಾರಿಯಲ್ಲಿದೆ ಕಾರ್ಯ.
ಸರ್, ಅವ್ರಿಗೆ ರಾಜಕೀಯ ವೈಷಮ್ಯನೂ ಇದು ಬಹಳ ಬಹಳ ಜನ ಜೊತೆ ಆ ನಿಟ್ಟಿನಲ್ಲಿ ಏನೋ ತನಿಖೆ ಮಾಡ್ತಾ ಇದ್ದಾರೆ.
ನೋಡಿ, ಈಗ ಕಂಪ್ಲೇಂಟಲ್ಲಿ ಆ ವಿಚಾರ ಏನೂ ಪ್ರಸ್ತಾಪ ಇಲ್ಲ. ನಾನು ನಿನ್ನೆ ಕೂಡ ಹಲವಾರು ಜನರ ಬಾಯಿಂದ ಈ ರೀತಿಯ ಊಹಾಪೋಹ ಪ್ರೇರಿತ ಪ್ರಶ್ನೆಗಳನ್ನ ನಾನು ಕೇಳಲ್ಪಟ್ಟೆ. ನಮ್ಮ ಪ್ರಕಾರ it is a ಅಪಘಾತ, ಆದರೆ ಎಲ್ಲ ಆಯಾಮಗಳಿಂದ ನಾವು ತನಿಖೆಯನ್ನ ಮಾಡ್ತೀವಿ. ಅಲ್ಲಿ ಸ್ಥಳವನ್ನ ಪರಿಶೀಲನೆ ಮಾಡಿದಾಗ ಆ ರೀತಿ ಆ, ಯಾವುದೇ ಪೂರ್ವ ನಿಯೋಜಿತ ಕೃತ್ಯ ಅಂತ ಹೇಳಿ ನಮಗೆ ಇಲ್ಲಿವರೆಗೂ ಕಂಡು ಬಂದಿರತಕ್ಕಂಥದ್ದು ಅಲ್ಲ.
ಸರ್, ಇನ್ನೊಂದು ಮಿನಿಸ್ಟರ್ಸ್ ಬರ್ಬೇಕಾದ್ರೆ ಬೈ ರೋಡ್ ಬಂದ್ರೆ ಆಯಾ ಜಿಲ್ಲಾ ಎಸ್ ಪಿಗಳಿಗೆ, ಜಿಲ್ಲಾ ಮುಖ್ಯಸ್ಥರು ಮಾಹಿತಿ ಬರುತ್ತೆ, ಹಿಂಗ್ ಬರ್ತಾ ಇದ್ದಾರೆ ಅಂತ ಹೇಳಿ. ಹಂಗೇನು ಮಾಹಿತಿ ಇತ್ತ ಬೈ ರೋಡ್ ಬರೋದಿಲ್ಲ?
ಅ- ಇಲ್ಲ, ಅದನ್ನೇ ಹೇಳಿದೆ. ನಿನ್ನೆ ಅವರು ತಡರಾತ್ರಿ ಹೊರಟಿರೋದ್ರಿಂದ ಅವರು ತಮ್ಮ ಬೆಂಗಾವಲು ಪಡೆಯನ್ನ ತೆಗೆದುಕೊಳ್ಳದೆ ಯಾವುದೇ ಟಿ ಪಿಯನ್ನ ಕಳಿಸದೆ ಹಾಗೆ ಹೊರಟಿದ್ದಾರೆ.
Okay sir, thank you sir.